ಸಾಯಿ ಪ್ರಕಾಶ್ ಸರ್, ಮೊದಲಾಗಿ ನಿಮಗೆ ನಮಸ್ಕಾರ ಅಂತಾನೆ ಹೇಳ್ಬೋದು.
Thank you.
ನಮಸ್ಕಾರ ಹೇಳೋದಕ್ಕೆ ಇಷ್ಟಪಡ್ತೀವಿ, ಜೊತೆಗೆ ನಿಮ್ಮ ಮುಂದೆ ನಿಂತ್ಕೊಳ್ಳೋದು ನಮ್ಮ ಭಾಗ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹಿರಿಯ ತಲೆ ನೀವು, ಎಂಥ ದೊಡ್ಡ ದೊಡ್ಡ ಸ್ಟಾರ್ ನಟರ ಜೊತೆ ನಟಿಸಿ ಹೀಗೆ ಇವತ್ತು 105ನೇ ಮೂವಿಯನ್ನ ನಿರ್ದೇಶನ ಮಾಡಿದ್ರಿ, ಡೈರೆಕ್ಟ್ ಮಾಡಿದ್ದೀರಾ. ತುಂಬಾ ಜನ ಬಂದಂತ ಎಲ್ಲ ಆರ್ಟಿಸ್ಟ್ ಹೇಳ್ತಿದ್ರು, ತಂದೆ ಸ್ಥಾನ, ನಮ್ಗೆ ಅನ್ನ ಕೊಟ್ಟವರು, ಅದು ಇದು. ತುಂಬಾನೇ ಖುಷಿ ಆಯ್ತು ಸರ್. ನೀವು ಈ ಮೂವಿನ ಡೈರೆಕ್ಟ್ ಮಾಡಿದ್ದೀರಾ ಸರ್, ಇದ್ರ ಬಗ್ಗೆ ನೀವು ಹೇಳೋದಾದ್ರೆ ನಮ್ಮ ಸಮಾಜಕ್ಕೆ ಏನ್ ಮೆಸೇಜ್ ಕೊಡ್ತಿದ್ದೀರಾ? ನಮ್ಮೆಲ್ಲ ಆರ್ಟಿಸ್ಟು, ನಮ್ಮ ಸಮಾಜದ ಜನತೆಗೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಆತ್ಮಹತ್ಯೆ ಅನ್ನೋದು ತುಂಬಾನೇ ಸಾಮಾನ್ಯ ಆಗ್ಬಿಟ್ಟಿದೆ. ಸಣ್ಣ ಮಗುವಿಂದ ಹಿಡಿದು ವಯಸ್ಸಾಗಿರೋರು, ಇನ್ನು ಬಾಳಿ ಬದುಕಬೇಕಾದವರು ಕೂಡ ಇದೇ ತರ ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಹಾಗೆ ನಿಮ್ಮ ಮೂವಿಯ ಬಗ್ಗೆ ಒಂದೆರಡು ಮಾತು ಸರ್.
ಆ್ಯಕ್ಚುಲಿ ನಮ್ಮ ಸ್ನೇಹಿತರೊಬ್ಬರಿದ್ದಾರೆ, ಕ್ಯಾಪ್ಟನ್ GJ Rao ಅಂತ. ಕಾರ್ಗಿಲ್ ವಾರ್ನಲ್ಲಿ ಅವರು ಫೈಟ್ ಮಾಡಿದ್ದಾರೆ ಅವರು.
ಓ.
ಆವಾಗ ಅವ್ರ ಮನಸ್ಸು ಕನಸ್ತು, ನಾವು ದೇಶಕ್ಕೋಸ್ಕರ ಸಾಯ್ತಾ ಇದ್ದೀವಿ, ಜನ ಯಾಕೆ ಸುಮ್ಮನೆ ಸಾಯ್ತಾ ಇದ್ದಾರೆ? ಅದು ನನ್ನ ಹತ್ರ ಹೇಳಿದ್ದಾರೆ ಅವರು. ಏನು ಸರ್, ಜನ ಯಾಕೆ ಸುಮ್ಮನೆ ಸಾಯ್ತಾರೆ? ನಾವು ಇಷ್ಟು ಕಷ್ಟಪಟ್ಟು ಇಲ್ಲಿ ಚಳಿಯಲ್ಲಿ 50 ಡಿಗ್ರೀಸ್ ಮೈನಸ್ ಡಿಗ್ರೀಸ್ನಲ್ಲಿ ನಾವು ಊಟ ಇಲ್ಲದೆ ತಿಂಡಿ ಇಲ್ಲದೆ ಎಷ್ಟು ಕಷ್ಟಪಡ್ತಾ ಇದ್ದೀವಿ ನಾವು. ಇವ್ರಿಗೆಲ್ಲ ಇದ್ದು ಯಾಕೆ ಇವರು ಸಾಯ್ತಾ ಇದ್ದಾರೆ ಅನ್ನುವಾಗ ನನ್ನ ಮನಸ್ಸಿಗೆ ಬಂತು, ಹೌದಲ್ವಾ, ಮನುಷ್ಯ ಜನ್ಮ ಎಂಥ ವ್ಯಾಲ್ಯೂಬಲ್, ಯಾವ ಪ್ರಾಣಿಗಿಲ್ದಂಥ ಅದೃಷ್ಟ ಮನುಷ್ಯನಿಗಿದೆ, ಬುದ್ಧಿ ಇದೆ, ವಿಮಾನಕ್ಕೆ ಕಂಡಿಡಿದ್ದು ನಾವೇ, ಜಲಾಂತರ್ಗಾಮಿ ಕಂಡಿಡಿದ್ದು ನಾವೇ, ಬಾಂಬ್ಗಳು ಕಂಡಿಡಿದ್ದು ನಾವೇ, ಎವ್ರಿಥಿಂಗ್ ನಾವು ಹಾಕೊಂಡು ಬಟ್ಟ, ತಿನ್ನೋ ತಿಂಡಿ, ನಮ್ಮ ಆರೋಗ್ಯ ಎಲ್ಲವನ್ನೂ ಸರಿ ಮಾಡೋದು ಮನುಷ್ಯನೇ. ಇಂಥ ದೊಡ್ಡ ಮನುಷ್ಯ ಯಾಕೆ ಎಲ್ಲೊಂದು ಸಣ್ಣ ವಿಷಯಕ್ಕೆ ಕೊರಗು ಹೋಗ್ತಾನೆ, ಫ್ರಸ್ಟ್ರೇಷನ್ಗೆ ಹೋಗ್ತಾನೆ, ನಾನು ಸಾಯ್ಬೇಕಂತ ಆಸೆ ಪಡ್ತಾನೆ ಅನ್ನೋದು. ಅದು ಚಿಕ್ಕ ಮಕ್ಕಳ ಮರ್ಕೊಂಡು ವಯಸ್ಸಾದವ್ರಿಗೆ ಇರುತ್ತೆ, ಅವ್ರದ್ದೇ ಆದಂಥ ಅವ್ರ ಪ್ರಾಬ್ಲಮ್ಸ್ ಇರುತ್ತೆ. ಪ್ರಾಬ್ಲಮ್ ಇಲ್ಲದೆ ಈ ಪ್ರಪಂಚದಲ್ಲಿ ಯಾವ ಮನುಷ್ಯ ಇದ್ದಾನೆ? ಈಗ ಕರೋನಾ ಬಂತು, ಯಾರಿಗೆ ಪ್ರಾಬ್ಲಮ್ ಬಂದಿಲ್ಲ? ಭಯ ಬಿದ್ದವ್ರು ಸತ್ತೋಗಿದ್ದಾರೆ, ಧೈರ್ಯವಾಗಿರೋರು ಬದುಕಿದ್ದಾರೆ. ನಾವು ಹೇಳೋದೊಂದೇ, ಕಷ್ಟ ಬರುತ್ತೆ, ಅದು ಶಾಶ್ವತವಾಗಿರಲ್ಲ. ಸುಖ ಬರುತ್ತೆ, ಶಾಶ್ವತ ಆಗಿರಲ್ಲ. ಕಷ್ಟ ಸುಖ ಜೀವನ ನಮ್ಮ ಲೆಫ್ಟ್ ಅಂಡ್ ರೈಟ್ ಎರಡು ಕಣ್ಣಿದ್ದ ಹಾಗೆ ಬರುತ್ತೆ, ಇರುತ್ತೆ, ಹೋಗುತ್ತೆ. ಜ್ವರ ಬರುತ್ತೆ, ಹೋಗುತ್ತೆ. ಜ್ವರ ಬಂದ ತಕ್ಷಣ ನಾವು ಸತ್ತೋಗ್ಬಿಡ್ತೀನಿ, ಕಾಯಿಲೆ ಬಂದ ತಕ್ಷಣ ನಾವು ಸತ್ತೋಗ್ಬಿಡ್ತೀನಿ ಅನ್ಬಾರದು. ನಾವು ವಾಸಿ ಮಾಡೋಕೆ ಪ್ರಯತ್ನ ಮಾಡಬೇಕು, ಬದುಕೋಕೆ ಪ್ರಯತ್ನ ಮಾಡಬೇಕು. ಆವಾಗ ನಾವು ನಿಮ್ಮ ತಂದೆ ತಾಯಿ ಯಾಕೆ ಎತ್ತಿದ್ದಾರೆ ನಿಮ್ಮನ್ನು, ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನನ್ನ ಮಗ, ಇವನು ದೊಡ್ಡ ಮಗ, ಇವನು ಚಿಕ್ಕ ಮಗ, ಇವನು ಓದುತ್ತಾ ಏನೋ ಅದು ಮಾಡ್ತಾನೆ ಇದು ಮಾಡ್ತಾ ಇದ್ದಾನೆ, ನಮ್ಮ ಕುಟುಂಬಕ್ಕೆ ಏನೋ ಸಹಾಯ ಮಾಡ್ತಾನಂತ. ಇವನು ತಪ್ಸ್ಕೊಂಡು ಹೋಗ್ಬಿಟ್ರೆ ಏನೋ ಕಷ್ಟ ಬಂತಂತ. ಅದಕ್ಕೆ ಸಾಯೋಕೆ ಮಾಡೋ ಧೈರ್ಯ ಬದುಕಕ್ಕೆ ಮಾಡಿ, ಸಾಧನ ಮಾಡಿ ಅನ್ನೋದೇ ಈ September 10 ಶೀರ್ಷಿಕೆ ವಿಶೇಷ. ಇನ್ನು ನಮ್ಮ ಕಲಾವಿದರು, ಮಾಧ್ಯಮ ಮಿತ್ರರು, ನೀವು ತುಂಬ ಸಹಾಯ ಮಾಡ್ತಾ ಇದ್ದೀರಿ. ಯಾಕಂದರೆ ನಾನೊಂದು ಒಳ್ಳೆ ನಿರ್ದೇಶಕ ಅಂತ ನೀವೆಲ್ಲ ನಂಬಿದಿರಿ.
ಅದು it's A ಒಂದು ಪ್ರೂಫ್. ಅದು ಒಬ್ಬ ಅಣ್ಣ ತಂಗಿ ಆಗ್ಬೋದು, ಒಬ್ಬ ತವರಿಬಾ ತಂಗಿ ಆಗ್ಬೋದು, ಒಬ್ಬ ನಾಗದೇವತ ಆಗ್ಬೋದು, ಒಬ್ಬ ಪೊಲೀಸ್ ಹಿಂತಿ ಆಗ್ಬೋದು, ಗೃಹ ಈ ಥರ ತೊಗೊಂಡು ಹೋಗ್ತಾ ಇದ್ರೆ ನಾನು ಮಾಡಿದ 105 ಚಿತ್ರದಲ್ಲಿ 90% ಒಳ್ಳೆ ಚಿತ್ರಗಳು ಮಾಡಿದ್ದೀನಿ ನಾನು. ಕಿತ್ತು ನೂಲಿ ಅಂದರೆ ಮಾಲಶ್ರೀ ಅಂತ ಆ ಕಥೆಯಲ್ಲಿ ಎಷ್ಟೆಷ್ಟು ಹೇಳಿದ್ದೀನಿ ಅಂದರೆ ಹೆಣ್ಮಕ್ಳು ಯಾವ ರೀತಿ ಬೆಳಿಬೇಕು, ಬಾಳಬೇಕು ಅನ್ನೋದನ್ನು. I support to female oriented films. ಹಾಸ್ಯ ಚಿತ್ರ ಮಾಡಿದ್ದೀನಿ, ಭಕ್ತಿ ಚಿತ್ರ ಮಾಡಿದ್ದೀನಿ ನಾನು, ಸಮಾಜಕ್ಕೆ ಎಷ್ಟೋ ಕೊಡುಗೆ ಕೊಟ್ಟಿದ್ದೀನಿ ನಾನು. ಇವಾಗ ನನ್ನ ಆಸೆ ಏನಂದರೆ ಈ ಸಿನಿಮಾ ನೋಡಿ ಏನಾದರೂ ನಿಮ್ಗೆ ಬೇಜಾರಿದ್ರೆ, ಅಂಥ ಉದ್ದೇಶ ಇದ್ದರೆ ಅದನ್ನು ವಿತ್ಡ್ರಾ ಮಾಡ್ಕೊಳ್ಳಿ, ಬದುಕಿ ಸಾಧಿಸಿ, ಆತ್ಮಹತ್ಯೆನೇ ಸಮಸ್ಯೆ ಪರಿಷ್ಕಾರ ಅಲ್ಲ ಅನ್ನೋ ಹೇಳೋದಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ ನಾನು.
Yes,
Okay, God bless you.
thank you sir, thank you sir.
Loki, ನೀವೇನು ಕೇಳ್ತೀಯಪ್ಪ?
ಹಾಂ.
ಈಗ ಹಲವು ಚಿತ್ರಗಳನ್ನ ನೀವು ನಿರ್ದೇಶನ ಮಾಡಿದಿರಿ ಕನ್ನಡ ಚಿತ್ರರಂಗದಲ್ಲಿ. ಅಂದರೆ ಆಡು ಮುಟ್ಟದ ಸೊಪ್ಪಿಲ್ಲ, ಹಾಗೆ ಸಾಯಿ ಪ್ರಕಾಶ್ ಸರ್ ಅವರ ಕಲ್ಪನೆ ಮಾಡದ ಕನ್ನಡ ಚಿತ್ರವಿಲ್ಲ ಅನ್ನೋ ಮಟ್ಟಕ್ಕಾಗಿದೆ. ಸೊ ಇನ್ನೂ ಅವಕಾಶಗಳು ಸಿಕ್ಕಿದ್ರೆ ಈಗಿನ ಜನ್ರೇಷನ್ಗೆ ಮುಂದೆ ಯಾವ ರೀತಿ ಚಿತ್ರಗಳನ್ನ ನೀಡ್ಬೋದು ಅನ್ನೋ ಒಂದು ಕಲ್ಪನೆಗಳೇನಾದ್ರೂ ನೀವು ಮಾಡಬಹುದಾ?
ಸಮಾಜಕ್ಕೆ ಉಪಯೋಗ ಆಗುವಂಥ ಕಾನ್ಸೆಪ್ಟೇ ಮಾಡ್ತೀನಿ ನಾನು ಅಷ್ಟೇ. ಯಾಕಂದರೆ ಕಮರ್ಷಿಯಲ್ ಆಗಿ ಒಳ್ಳೆ ಕಾನ್ಸೆಪ್ಟ್ ಹೇಳ್ಬೋದು. ನೀವು ಗೃಹ ಪ್ರವೇಶ ತಗೊಳ್ಳಿ, ಕಿತ್ತುನುಳಿ ತಗೊಳ್ಳಿ, ಮುದ್ದಿನ ಮಾವು ತಗೊಳ್ಳಿ, ನೀವು ಅನ್ನ ತಂಗಿ ತಗೊಳ್ಳಿ, ತವರಿಬಾ ತಂಗಿ ತಗೊಳ್ಳಿ, ನಾಗದೇವ್ ತಗೊಳ್ಳಿ, ಅದರಲ್ಲಿ ನಿಮಗೆ ಸಮಾಜಕ್ಕೆ ಬೇಕಾಗಿರೋದು ಇದೆ.
ಯಾಕಂದರೆ ನೀವು 20ನೇ ಶತಮಾನದಲ್ಲಿ ಮಾಡಿದಂಥ ಚಿತ್ರಗಳು ಎಲ್ಲ 90s ಕಿಡ್ಗಳಿಗೆ ಅದ್ರ ಹಿಂದಿನ ಭಾಗದಲ್ಲಿ ಭಾಳ ಖುಷಿದಾಯಕವಾಗಿತ್ತು. ಇವತ್ತಿನೆಲ್ಲ ಏನಾಗ್ಬಿಡುತ್ತೆ ಅಂದರೆ ಸ್ವಲ್ಪ ಮಾಡರ್ನೈಸನ್ ಮ್ಯೂಸಿಕ್ಕು ಮತ್ತು ಮನೆಗಳಲ್ಲಿ ತಾಯಿದಿರು ತಂದೆದಿರು ಇವತ್ತು ಬೆಂಗಳೂರು ನಗರದಲ್ಲೇ ದುಡಿಬೇಕಂದ್ರೆ ಈ ತಂದೆ ತಾಯಿ ಇಬ್ಬರು ದುಡಿದ್ರೂ ಮಕ್ಕಳು ಎಜುಕೇಷನ್ ಮಾಡ್ತಾರಾ ಇಲ್ವಾ? ಮತ್ತು ಅವತ್ತಿನ ಒಂದು ನಮ್ಮ ಒಂದು ಕನ್ನಡ ಶಾಲೆಗಳು ಎಷ್ಟು ಅದ್ಭುತವಾಗಿತ್ತು ನಿಮ್ಮ ಚಿತ್ರಗಳು ಬಂದಾಗ. ಈಗ ಎಲ್ಲವೂ ಕೂಡ ಕಾನ್ವೆಂಟ್ಗಳಾಗಿದೆ. ಆ ಕಾನ್ವೆಂಟ್ಗಳಿಗೆ ನಮ್ಮ ಕನ್ನಡ ತನದ ಆ ಸೊಗಡನ್ನ ಮತ್ತು ಆ ಸಂಸಾರ, ಆ ಒಂದು ಪ್ರೀತಿ ವಾತ್ಸಲ್ಯ, ಇದನ್ನ ನೀವೆಲ್ಲವೂ ಕೂಡ ಪ್ರೀತಿ ವಾತ್ಸಲ್ಯನೇ ತುಂಬಿದ ಚಿತ್ರಗಳು ನಿಮ್ಮದು. ಆದರೆ ಇವತ್ತಿನ ಸಮಾಜದಲ್ಲಿ ಏನಂದರೆ ಬಡಿ ಬಡಿ ಟುಸು ಬುಸು ಅಂದರೆ ಇಂಥದಕ್ಕೊಂದು ಸಣ್ಣ ಒಂದು ಎರಡು ಲೈನಲ್ಲಿ ಹೇಳೋದಾದರೆ.
ಪೋಷಕರು ಚೇಂಜ್ ಆಗಿದ್ದಾರೆ, ಮಕ್ಕಳೆಲ್ಲ ತಂದೆ ತಾಯಿಯಂದರು.
ಹಾಂ ಹಾಂ ಹಾಂ.
ನನ್ನ ಮಗ ಕಾನ್ವೆಂಟ್ನಲ್ಲಿ ಓದಬೇಕು, ನನ್ನ ಮಗ ಅವನಾಗಬೇಕು, ನಮ್ಮ ಹಿಂಗಾಗಬೇಕು ಅನ್ನೋದು ತಂದೆ ತಾಯಿ ಮಾಡಿದಂಥ ತಪ್ಪು. ಬಾಯಿನಲ್ಲಿ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ನನ್ನ ಉಸಿರು, ಕನ್ನಡ ನನ್ನ ಹೆಸರು ಏನೇನು ಹೇಳ್ತಾರಲ್ವಾ, ಅವ್ರ ಮಕ್ಕಳೆಲ್ಲ ಎಲ್ಲಿ ಓದ್ತಾ ಇದ್ದಾರೆ? ವಿದೇಶದಲ್ಲಿ ಹೋಗಿ ಓದ್ತಾ ಇದ್ದಾರೆ, ಇಲ್ಲಿ ಕಾನ್ವೆಂಟ್ನಲ್ಲಿ ಓದ್ತಾ ಇದ್ದಾರೆ.
ನಾವು ಬದುಕಬೇಕಂದ್ರೆ ಇಂಗ್ಲೀಷ್ ಓದಿ, ಮನುಷ್ಯನಾಗಿ ಬಾಳಬೇಕಂದ್ರೆ ಕನ್ನಡ ಬಿಡಬೇಡಿ.
ಕನ್ನಡ.
ಸಂಸ್ಕಾರ ಬೇಕು. ಸಂಸ್ಕಾರ ಅಂದರೆ ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮ ನೆಲ, ನಾವಿರೋಂಥ, ನಾವು ಬದುಕುವಂಥ ಜಾಗ. ಈ ಜಾಗ ಗೌರವ ಕೊಡಬೇಕು, ಹೌದಲ್ವಾ?
ಹೌದು.
ಅಮೆರಿಕಾನಲ್ಲಿ 60 ಲಕ್ಷ ಜನ ಇದ್ದಾರೆ ಇಂಡಿಯನ್ಸ್.
60 ಲಕ್ಷ
ಹಾಂ, ಯೋಚನೆ ಮಾಡಿ, ಅವರೆಲ್ಲ ಯಾರು? ನಮ್ಮ ಕನ್ನಡದವರು, ನಮ್ಮ ಮಲಯಾಳದವರು, ನಮ್ಮ ತೆಲುಗಿನವರು, ನಮ್ಮ ತಮಿಳ್ನವರು, ಇಂಡಿಯನ್ಸ್.
ಇಂಡಿಯನ್ಸ್
ಹಾಂ, ಸಾಧಕರಿದ್ದಾರೆ ಅಲ್ಲಿ.
ಸಾಧಕ.
ಸಾಧನೆ ಮಾಡಬೇಕಂದ್ರೆ ಇಂಗ್ಲೀಷ್ ಕಲಿಬೇಕು, ಬಟ್ ಸಂಸ್ಕೃತಿ ಮರಿಬಾರದು. ಅಲ್ಲಿ ಹೋದ್ಮೇಲೆ ಕನ್ನಡ ಅಂದ್ರೆ ಕನ್ನಡನ, what is Kannada ಅಂತ ಹೇಳಿದ್ರೆ ಅವಮಾನ ಆಗುತ್ತೆ. ಒಂದು ಶ್ಲೋಕಗಳು ಇಂಗ್ಲೀಷಲ್ಲಿ ಇರಲ್ಲ, ಸಂಸ್ಕೃತದಲ್ಲಿರುತ್ತೆ, ನಮ್ಮ ಕನ್ನಡದಲ್ಲಿರುತ್ತೆ, ತೆಲುಗಿನಲ್ಲಿರುತ್ತೆ, ನಮ್ಮ ರೀಜನಲ್ ಲ್ಯಾಂಗ್ವೇಜಲ್ಲಿರುತ್ತೆ. ಇಂಗ್ಲೀಷಲ್ಲಿ ಶ್ಲೋಕ ಏನು ಹೇಳ್ತೀಯ? ಓಂ ಭೂರ್ಭುವ ಅದು ಹೆಂಗೆ ಹೇಳ್ತೀಯ? ಹೇಳೋಕ್ಕಾಗಲ್ಲ.
ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ಅದರಿಂದ ನಮ್ಮ ಭಾಷೆ, ನಮ್ಮ ನೆಲೆ, ನಮ್ಮ ಜಲ ಮುಖ್ಯ. ಬಟ್ ಸಾಧನೆ ಮಾಡಬೇಕಾದ್ರೆ ಬೇರೆ ರೀತಿ ಆಗಲಿ, ತಪ್ಪೇನಿಲ್ಲ.
ಆಗ್ಲಿ,
ಹಾಂ, ನಮಗೆ ಇದು ಬೇಕಾ ಇದು ಬೇಕಾ ಅಂತ ಹೇಳೋದು ಕಷ್ಟ.
ಖಂಡಿತ ಹೌದು,
ಎರಡು ಬೇಕು, ಇಂಗ್ಲೀಷ್ ಕಲಿಬೇಕು, ಕನ್ನಡ ಮರಿಬಾರದು ಅಷ್ಟೇ.
ಕನ್ನಡ ಮರಿಬಾರ್ದು. ಇಲ್ಲ, ನಿಮ್ಮ ಹತ್ರ ಮಾತಿನಲ್ಲಾಗ್ಲಿ ವಿಚಾರತೆಗಳಾಗ್ಲಿ, ಯಾಕಂದ್ರೆ ಅದಕ್ಕೆ ಹೇಳೋದು ಅನುಭವದ ಸಾಲು ಶಿಖರಕ್ಕೂ ಹೆಚ್ಚಿಗೆ ಹೆಚ್ಚಿನ ರೀತಿಯಲ್ಲಿ ಅಂತ. ಮುಂದಿನ ದಿನಗಳಲ್ಲಿ ನಮ್ಮ ಮಾಧ್ಯಮ ನಿಮ್ಮ ಜೊತೆ ಮತ್ತೆ ನಿಮ್ಮ ಇಡೀ ಚಲನಚಿತ್ರ ಇಲ್ಲ ಸಂಪೂರ್ಣವಾದಂತಹ ಆ ಕುಟುಂಬದ ಜೊತೆ ನಮ್ಮ ಮಾಧ್ಯಮ ನಿಮ್ಮ ಜೊತೆ ಇರುತ್ತೆ. ಹಾಗೂ ನಮ್ಮ ಕುಂಚ ಕಲಾವಿದರು ಸದಾ ಕಲಾವಿದರುಗಳ ಸೇವೆಗಳಲ್ಲಿ ಒಂದು ಭಾಗವಾಗಿರ್ತದೆ ಅನ್ನೋದಕ್ಕೆ ಅದೇ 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 ಕಲಾವಿದರ ಕುಟುಂಬ.
ಅದು ನನ್ನ ಕುಟುಂಬ ಕಣೋ.
ಹಾಗಾಗಿ ಆ ಕುಟುಂಬದ ಒಂದು ಸದಸ್ಯರಾಗಿ ಇವತ್ತು ಬಹಳ ಹೆಮ್ಮೆ ಇದೆ ನಮ್ಮ ಗುರುಗಳು ಅದಂತ ನಿಮ್ಮ ಒಂದು ಚಿತ್ರ 105 ಕನ್ನಡದ ಸಂಭ್ರಮ ಇದು. ಮತ್ತೆ ಅದರಲ್ಲೂ ಕೂಡ ಒಂದು ಬಿಡುಗಡೆಗೂ ಮುನ್ನವೇ ಆ ಪದಕವನ್ನ ಶಿಖರ ಮುಡಿಗೇರಿಸ್ಕೊಂಡದ್ದು, ಮತ್ತೆ ಸಮಾಜಕ್ಕೊಂದು ಮೆಸೇಜ್ ಕೊಟ್ಟಿದ್ದು ಬಹಳ ಖುಷಿ ಆಯ್ತು, ಖುಷಿದಾಯಕ ಆಯ್ತು.
ಹೌದು
Thank you.
Loki, ತಾಲೂಕ್ ನ್ಯೂಸ್ಗೆ ನನ್ನ ವಂದನೆಗಳು.
ಇದೇ ರೀತಿ ಅಭಿವೃದ್ಧಿ ಆಗ್ಲಿ.
ನೀವೆಲ್ಲರೂ ಚೆನ್ನಾಗಿರಬೇಕು, ನಮ್ಮ ಜೊತೆಲಿರಬೇಕು, ನಾವೆಲ್ಲ ಒಂದು ಕುಟುಂಬ.
Thank you sir. 100% sir. Thank you sir. Thank you so much.
God bless, God bless you. Sairam. Sainath.